Growing stronger in grace and truth. ನಾವು ಇನ್ನೂ ಬಲವಾಗಿ ಆತ್ಮದಲ್ಲಿ ಬೆಳೆಯುವುದು, ಆತ್ಮದಲ್ಲಿ ಇನ್ನೂ ಬಲವಾಗಿ ಬೆಳೆಯೋದಕ್ಕೆ ಕೃಪೆಯು ಸತ್ಯವೇ ನಮಗೆ ಆಧಾರ. ಕೃಪೆಯು ಸತ್ಯವು ಯಾರಾಗಿದ್ದಾರೆ? Who is that grace and truth? Jesus. ಎಲ್ಲ ಹೇಳೋಣ ಜೋರಾಗಿ, ಜೀಸಸ್, ಜೀಸಸ್, ಜೀಸಸ್. ನಮಗೆ ಯೇಸು ಕ್ರಿಸ್ತನಲ್ಲಿ ಇಲ್ಲ, ಯೇಸುವನ್ನು ಬಿಟ್ಟು ನಮಗೆ ಒಂದು ಜೀವನ ಇಲ್ಲ. ಎಷ್ಟು ಜನಕ್ಕೆ ಅರ್ಥ ಆಗ್ತದೆ? ಸೊ ಇವತ್ತು ನಾನು ಮಾತಾಡುವ ವಿಷಯ ಏನಂದ್ರೆ the grace and truth. ಕೃಪೆಯು, particular I want to focus on the word grace. ಕೃಪೆಯು, ಕೃಪೆ ಅಂತ ಪದ, ಅದರ ಮೀನಿಂಗ್ ಏನಂತ ನಾನು ಇದಕ್ಕೆ ಮುಂಚೆನೂ ಧ್ಯಾನ ಮಾಡಿದ್ದೀವಿ. ಕೃಪೆ ಅಂದ್ರೆ ಏನು? ಯಾವುದೇ ಒಂದು ನೀವು ಅದಕ್ಕೆ ಪಾತ್ರವಾಗಿಲ್ಲ, ಅದನ್ನು ಸಂಪಾದನೆ ಮಾಡೋಕ್ಕೆ ಸಾಧ್ಯವಿಲ್ಲ, ನೀವೊಂದು ಪಡ್ಕೊಳ್ಳೋಕ್ಕೆ ನಿಮಗೆ ಅರ್ಹತೆನೇ ಇಲ್ಲ, ಅಂಥ ಪರಿಸ್ಥಿತಿಯಲ್ಲೂ ನಿಮಗೆ ಅದು ಸಿಗುವುದು. ಹೌದಾ ಅಲ್ವಾ? So grace is something that is unearned, which you don't deserve. That is, it's not based on merit basis. ಅದು ದೇವರು ಪ್ರೀತಿಯಿಂದ ಕೊಡುವ ವಿಷಯ. ಹಲ್ಲೆಲೂಯಾ. ಸೊ ಹಾಗಾದ್ರೆ ಗ್ರೇಸ್ ಅಂತ ಹೇಳುವಾಗಲೇ ಅಲ್ಲಿ ಏನಿಲ್ಲ, ನಿಮ್ಮ ಪರ್ಫಾರ್ಮೆನ್ಸ್ ಇಲ್ಲ, ನಿಮ್ಮ ಕೆಲಸ ಇಲ್ಲ, ನಿಮ್ಮ ಕ್ರಿಯೆ ಇಲ್ಲ, ನೀವೇನೋ ಒಂದು ಕಾರ್ಯವನ್ನು ಮಾಡುವಂಥದ್ದೇ ಇಲ್ಲ. Because ವಾಕ್ಯ ಹೇಳ್ತಾ ಇದೆ, ಅಲ್ಲಿ ನೀವೇನಾದರೂ ಮಾಡಿದ್ರೆ ಅದು ಕೃಪೆ ಆಗಿರಲ್ಲ, ಅದು ನಿಮ್ಮ ಕ್ರಿಯೆ ಆಗಿರುತ್ತೆ. ನೀವು ಕ್ರಿಯೆಯಿಂದ ಒಂದು ಮಾಡಿದ್ರೆ ಅದು ಕ್ರಿಯೆವಾಗಿರುತ್ತೆ, ಅದು ಕೃಪೆಯಾಗಿರಲ್ಲ. ಕರೆಕ್ಟಾ? ಸೊ ಆದ್ರಿಂದ I start with just foundation. ಈ ಸ್ಕ್ರಿಪ್ಚರ್, ಈ ಟೈಟಲ್ ಎಲ್ಲಿಂದ ತಗೊಂಡೆ ಅಂತ ಹೇಳಿದ್ರೆ, particularly let me set the context. ಈ ಕಂಟೆಕ್ಸ್ಟ್ ಸೆಟ್ ಮಾಡೋಕೆ ಮುಂಚೆ ಎಲ್ಲರೂ ನಿಮ್ಮ ನಿಮ್ಮ ಫೋನನ್ನು ತಗೊಳ್ಳಿ. ಇವತ್ತು ನೀವು ಶೇರ್ ಮಾಡೋದ್ರ ಮೂಲಕ ಇವತ್ತು ಅನೇಕರು ಈ ಸತ್ಯವನ್ನು ಕೇಳಿ ಅವರ ಜೀವಿತದಲ್ಲಿ ದೇವರು ಮಹಿಮೆಯಾದ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ನೀವು ಇನ್ನೊಬ್ಬರಿಗೆ ಆಶೀರ್ವಾದವಾಗಿರುವ ರೀತಿಯಲ್ಲಿ ದೇವರು ಮಹಿಮೆಯಾದ ಕಾರ್ಯಗಳನ್ನು ಮಾಡ್ತಾ ಇರೋದಕ್ಕೋಸ್ಕರ ಸ್ತೋತ್ರ. ಆದ್ರಿಂದ ಈ ಲಿಂಕ್ನ ನಿಮ್ಮ ಗ್ರೂಪಲ್ಲಿ, ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಶೇರ್ ಮಾಡಿ, ನಿಮ್ಮ DPಯಲ್ಲಿ ಹಾಕೊಳ್ಳಿ, ಸ್ಟೋರಿಯಲ್ಲಿ ಹಾಕೊಳ್ಳಿ. ಸೊ ದೇವರು ನಿಮ್ಮ ಮೂಲಕ ಜನರನ್ನು ಮುಟ್ತಾ ಇದ್ದಾರೆ. ಯೇಸುವಿನ ನಾಮದಲ್ಲಿ ಇದು ಎಷ್ಟು ಜನರಿಗೆ ಶೇರ್ ಆಗ್ತಾ ಇದೆಯೋ ಅಷ್ಟು ಜನರು ಇವತ್ತು ಈ ಸತ್ಯದ ಫಲವನ್ನು, ಈ ಸತ್ಯದ ಮಹಿಮೆಯನ್ನು ಒಬ್ರು ಮಿಸ್ ಮಾಡೋಲ್ಲ ಅಂತ ಯೇಸುವಿನ ನಾಮದಲ್ಲಿ ಡಿಕ್ಲೇರ್ ಮಾಡ್ತಾ ಇದ್ದೀನಿ. In the mighty name of Jesus. I'll also share. So praise God, blessings. Glory to God, glory to God.
Glory to God. Thank you, Jesus. Blessings to you all. Share ಮಾಡಿದವರೆಲ್ಲ ದೇವರು ನಿಮ್ಮ ಮೂಲಕ ದೇವರು ಎಂಥ ಒಂದು ಉದ್ದೇಶವನ್ನು ಇಟ್ಟಿದ್ದಾರೋ ಅದು ಹಾಗೆ ನೆರವೇರಿದೆ ಅಂತ ಯೇಸುವಿನ ನಾಮದಲ್ಲಿ ಡಿಕ್ಲೇರ್ ಮಾಡ್ತಾ ಇದ್ದೀನಿ. Receive it. Your life will never be the same. So let's read the scripture, John 1:17. ಈ ಟೈಟಲ್ ಯಾವ್ದು ವಾಕ್ಯದ ಬೇರೆ ಮೇಲೆ ಅಂದರೆ ಜಾನ್ 1:17. ಯಾರಾದರೂ ಅದನ್ನ ಓದಿ.
ನಿನ್ನ ಸತ್ಯದಿಂದ ಅವರನ್ನು ಪ್ರತಿಷ್ಠೆಪಡಿಸು, ನಿನ್ನ ವಾಕ್ಯವೇ ಸತ್ಯವು.
ಜಾನ್ 1:17, ಯೋಹಾನ 1:17
ನಾನು ಅದೇ.
ಓದಿ.
ನ್ಯಾಯ ಪ್ರಮಾಣವು ಮೋಶೆಯ ಮುಖಾಂತರವಾಗಿ ಕೊಡಲ್ಪಟ್ಟಿತು, ಆದರೆ ಕೃಪೆಯು ಸತ್ಯವು ಯೇಸು ಕ್ರಿಸ್ತನ ಮುಖಾಂತರವಾಗಿ ಬಂದವು.
ಸಿ, ನ್ಯಾಯ ಪ್ರಮಾಣವು ಮೋಶೆಯ ಮೂಲಕ ಬಂದದ್ದು. ಸೊ ಆದರೆ ಕೃಪೆಯು ಸತ್ಯವು ಯೇಸು ಕ್ರಿಸ್ತನ ಮೂಲಕ ಬಂದಿದ್ದು. ಸೊ it is actually ಇದೇನು ಮಾಡ್ತಾ ಇದೆ ಹಳೆ ಒಡನ್ಪಡಿಕೆ ಹೊಸ ಒಡನ್ಪಡಿಕೆಗೂ ಇರುವ ಒಂದು ವ್ಯತ್ಯಾಸವನ್ನು ತೋರಿಸ್ತಾ ಇದೆ. ಒಂದೇ ವಿಷಯನೇ, ಹಳೆ ಒಡನ್ಪಡಿಯಲ್ಲಿ ಹೇಗಿತ್ತು, ಹೊಸ ಒಡನ್ಪಡಿಗೆ ಹೇಗೆ. ನ್ಯಾಯ ಪ್ರಮಾಣವು ಮೋಶೆಯ ಮೂಲಕ ಕೊಡಲ್ಪಟ್ಟಿತ್ತು. ಈಗ ನ್ಯಾಯ ಪ್ರಮಾಣ ಅಂತ ಹೇಳುವಾಗಲೇ ಅದು ಯಾವುದನ್ನು ತೋರಿಸ್ತಾ ಇದೆ ಅಂದ್ರೆ ಅದು ದೇವರ ಸ್ಟ್ಯಾಂಡರ್ಡ್ ಅನ್ನು ತೋರಿಸುತ್ತೆ, ದೇವರು ಅವರ ನೀತಿಯನ್ನು ತೋರಿಸುತ್ತೆ, ದೇವರ ಕ್ವಾಲಿಟೀಸ್, ದೇವರ ಸ್ವಭಾವ, ದೇವರ ಕ್ಯಾರೆಕ್ಟರ್ ಎಂಥದ್ದು ಅಂತ ತೋರಿಸುವ ಕಾರ್ಯಗಳೇ ಈ ಲಾ. ಅಂದ್ರೆ ಏನರ್ಥ? ಈ ನ್ಯಾಯ ಪ್ರಮಾಣದಲ್ಲಿ ಒಂದು ಮನುಷ್ಯ ದೇವರ ಸ್ಟ್ಯಾಂಡರ್ಡ್ ಅಲ್ಲಿ ನೀನು ಜೀವಿಸಕ್ಕೆ ಸಾಧ್ಯವಿಲ್ಲ, ಅವರ ನೀತಿಯ ಪ್ರಕಾರ ನೀ ನೀತಿಯಾಗಿ ಇರೋಕ್ಕೆ ಸಾಧ್ಯವಿಲ್ಲ. ನೀನು ಆತನ ಇರುವ ರೀತಿಯಲ್ಲಿ ನಿನಗೆ ಇರುವುದಕ್ಕೆ ಸಾಧ್ಯವಿಲ್ಲ ಅಂತ ತೋರಿಸೋದಕ್ಕೋಸ್ಕರನೇ ನ್ಯಾಯ ಪ್ರಮಾಣ. ನ್ಯಾಯ ಪ್ರಮಾಣ ಅನ್ನೋದು ನೀನು ದೇವರಲ್ಲಿ ನೀನು ಎಂತ ಒಂದು, I should say like this, how sinful you are, ನೀನು ಎಷ್ಟೊಂದು ಪಾಪಿಯಾಗಿದ್ರೆ ಆತನ ಕ್ವಾಲಿಟೀಸ್, ಆತನ ಇರುವ ಸ್ಥಾನ, ಆತನ ಇರುವ ರೀತಿಯಲ್ಲಿ ನಿನಗೆ ಇಲ್ಲದೆ ಇರಕ್ಕೆ ಸಾಧ್ಯವಾಗ್ತಾ ಇದೆ, ಅಂದ್ರೆ ಇಲ್ಲದೆ ಇರಕ್ಕಾಗ್ತಾ ಇಲ್ಲ. ಸೊ ಅದನ್ನ ತೋರಿಸುವುದೇ ಲಾ. ಎಷ್ಟು ಅರ್ಥ ಆಯ್ತು? Law is showing that you, ನಿನ್ನ ಸಾಮರ್ಥ್ಯದಿಂದ, ನಿನ್ನ ಬಲದಿಂದ, ನಿನ್ನ ಪ್ರಯತ್ನದಿಂದ, ನೀನು ಮಾಡುವ ಕಾರ್ಯಗಳಿಂದ ಅವರ ಸ್ಟ್ಯಾಂಡರ್ಡ್ ಅಲ್ಲಿ, ಅವರ ಲೆವೆಲ್ ಅಲ್ಲಿ, ಅವರ ಸ್ವಭಾವವನ್ನು, ಅವರ ಯಾವ ರೀತಿ ಇದ್ದಾರೋ ಆ ರೀತಿ ನಿನ್ನಿಂದ ಇರಕ್ಕೆ ಸಾಧ್ಯ ಇಲ್ಲ ಅಂತ ತೋರಿಸುವ ಕಾರ್ಯನೇ law. But law was given to fulfil.
ಇದು ಯಾಕೆ ಅಂತ ಹೇಳಿದ್ರೆ, ದೇವರ ಡಿಸೈನ್ ಅಲ್ಲಿ ಮನುಷ್ಯನ ಸಾಮರ್ಥ್ಯದಿಂದ, ಅಂದ್ರೆ ಅವನ ಸ್ವಂತ ಜ್ಞಾನದಿಂದ, ಸ್ವಂತ ಬಲದಿಂದ, ಸ್ವಂತ ಅನುಭವದಿಂದ ದೇವರ ಹಾಗೆ ಇರುವುದಕ್ಕೆ ಮನುಷ್ಯನನ್ನು ಉಂಟು ಮಾಡಲಿಲ್ಲ. ಅದಕ್ಕೆ ನಾನು ಆರಂಭದಲ್ಲಿ ಹೇಳಿದೆ, ಯೇಸುವನ್ನು ಬಿಟ್ಟು ನಮಗೆ ಒಂದು ಜೀವನನೇ ಇಲ್ಲ. ಯೇಸು ಇಲ್ಲದೆ ನಮಗೊಂದು ಲೈಫೇ ಇಲ್ಲ. Because everything is in Christ Jesus. ಎಲ್ಲವೂ ತಂದೆಯಾದ ದೇವರು ಯೇಸು ಕ್ರಿಸ್ತನಲ್ಲಿ ಒಳಗಡೆ ಇಟ್ಟಿರೋದ್ರಿಂದ ಏನೇ ನಾವು ಈ ಶರೀರ ಅನುಭವಿಸಬೇಕು, ಒಂದು ಶರೀರ ಅನುಭವಿಸಬೇಕು ಅಂದ್ರೇನು, ಆ ಶರೀರದಲ್ಲಿ ಯೇಸು ಕ್ರಿಸ್ತನು ವಾಸ ಮಾಡಿದ್ರೆ ಮಾತ್ರನೇ, ಯೇಸುವಿಗೆ ಮಾತ್ರನೇ ಗೊತ್ತು ಆ ದೇಹದ ಉದ್ದೇಶ ಏನು ಅಂತ. ಸೊ ತಂದೆಯಾದ ದೇವರು ಆ ದೇಹಕ್ಕೆ ಏನ್ ಬೇಕೋ ಅದು ಯೇಸು ಕ್ರಿಸ್ತನಲ್ಲಿ ಇಟ್ಟು, ಯೇಸು ಕ್ರಿಸ್ತನು ಆ ಶರೀರವನ್ನು ನಡೆಸುವಾಗ ಮಾತ್ರನೇ ಆ ಶರೀರ ಕಾರ್ಯಗಳನ್ನ ಅನುಭವಿಸಕ್ಕೆ ಸಾಧ್ಯ. ಸೊ ಅದರಿಂದಾನೆ ಈ ಮನುಷ್ಯ ಪಾಪ ಮಾಡಿದ ಮೇಲೆ ಮೋಶೆಗೆ ಆಯ್ತು, ಇಂಥ ಒಂದು ಕ್ವಾಲಿಟೀಸ್, ಇಂಥ ಒಂದು ಸ್ಟ್ಯಾಂಡರ್ಡ್ ಇಟ್ಟಿದ್ದೀನಿ, ಇದರಂತೆ ನೀನು ಮಾಡು, ಇದರಂತೆ ಮಾಡಿದ್ರೆ ನಾನು ಅದರ ಪ್ರಕಾರ ನಿನ್ನನ್ನು ಆಶೀರ್ವದಿಸ್ತೀನಿ, ನಡೆಸ್ತೀನಿ. ಆದ್ರೆ ಕೊನೆ ತನಕ ನೋಡ್ಬೋದು, ಯಾರು ಅದರಂತೆ ಫಾಲೋ ಮಾಡಕ್ ಸಾಧ್ಯವಾಗಿಲ್ಲ. ಈಗ ನ್ಯಾಯ ಪ್ರಮಾಣವನ್ನು ಪಾಲಿಸೋಕ್ಕೋಸ್ಕರ ದೇವರು ಕೊಟ್ರ, ಅದನ್ನ ನೆರವೇರಿಸೋಕ್ಕೋಸ್ಕರ ದೇವರು ಕೊಟ್ರ? ಅದನ್ನ ನೆರವೇರಿಸಿದ ಯಾರು? ಯೇಸುವೆ. ಯಾಕಂದ್ರೆ ಯೇಸುವನ್ನು ಬಿಟ್ಟು ದೇವರ ಸ್ಟ್ಯಾಂಡರ್ಡ್, ದೇವರ ನೀತಿ, ದೇವರ ಕಾರ್ಯಗಳು, ದೇವರ ಕ್ವಾಲಿಟೀಸ್, ದೇವರ ಕ್ಯಾರೆಕ್ಟರಿಸ್ಟಿಕ್ಸ್ ಇದೆಲ್ಲ ಎಲ್ಲ ಕಾಣುವ ರೂಪದಲ್ಲಿ ತಂದೆಯಾದ ದೇವರೇ ಯೇಸು ಕ್ರಿಸ್ತನಲ್ಲಿ ಇಟ್ಟಿರೋದ್ರಿಂದ ಆತನಿಂದ ಮಾತ್ರನೇ ಆ ನ್ಯಾಯ ಪ್ರಮಾಣವನ್ನು ತೀರಿಸಲಿಕ್ಕೆ ಸಾಧ್ಯ, ನೆರವೇರಿಸಲಿಕ್ಕೆ ಸಾಧ್ಯ. ಹಲ್ಲೆಲೂಯಾ. ಆದ್ರಿಂದನೇ ಈಗ ನ್ಯಾಯ ಪ್ರಮಾಣದಲ್ಲಿ ನೀನು ಯಾವುದು ಮಾಡಬೇಕಾಗಿತ್ತೋ ಅದನ್ನ ನಿನ್ನಿಂದ ಮಾಡಕ್ಕಾಗದೇ ಇರುವುದನ್ನ ಈಗ ಕೃಪೆ, ಸತ್ಯ ಎಂಬುವ ಯೇಸು ಆ ನ್ಯಾಯ ಪ್ರಮಾಣವನ್ನು ನೆರವೇರಿಸಿರುವುದರ ಮೂಲಕ ಆತನೇ ನಿನ್ನ ಶರೀರದಲ್ಲಿದ್ದು ಈಗ ನಿನ್ನ ಶರೀರ ಏನ್ ಮಾಡಿದ್ರು ಅದು ನೀನಲ್ಲ, ಯೇಸುವೇ ಮಾಡಿರ್ತಾರ. ಹಲ್ಲೆಲೂಯಾ. ಸೊ ಹಾಗಾದ್ರೆ ಗ್ರೇಸ್ ಅಂತ ಹೇಳಿದ್ರೆ ನಿನ್ನ ಪರವಾಗಿ ಇನ್ನೊಬ್ರು ಮಾಡಿರೋದು, ನೀನು ಅದಕ್ಕೆ ಪಾತ್ರವಾಗಿಲ್ಲ ಅಂದ್ರೂ ಇವತ್ತು ನಿನ್ನ ಅನುಭವಿಸ್ತಾ ಇದೆ ಅಂದ್ರೆ ಅದು ಇನ್ನೊಬ್ರು ನಿನಗೋಸ್ಕರ ಕೊಟ್ಟಿರೋ ವಿಷಯ. ಹಲ್ಲೆಲೂಯಾ. ಅಂಡ್ ಟ್ರೂತ್, ಸತ್ಯ ಅಂತ ಹೇಳಿದ್ರೆ ಏನು ಗೊತ್ತಾ? It is the reality of what you are supposed to experience, experiencing the fullness of God. ದೇವರ ಪರಿಪೂರ್ಣತೆಯನ್ನು ಅನುಭವಿಸೋದೇ ಸತ್ಯ. The truth is to experience the realities. ದೇವರ ಯಾವುದಕ್ಕೋಸ್ಕರ ಅವ್ರನ್ನ ನಾವು ಆರಾಧನೆ ಮಾಡಬೇಕು, ಯಾವುದಕ್ಕೋಸ್ಕರ ನಮ್ಮನ್ನು ಉಂಟು ಮಾಡಿದ್ರು, ಯಾವ ಉದ್ದೇಶದಿಂದ ನಮ್ಮನ್ನು ಉಂಟು ಮಾಡಿದ್ರು, ಆ ಉದ್ದೇಶವನ್ನು ನೆರವೇರಿಸಿ ಆ ಸತ್ಯಗಳನ್ನ, ದೇವರನ್ನ ಪರಿಪೂರ್ಣವಾಗಿ ಅನುಭವಿಸುವುದೇ ಸತ್ಯ. ಆ ಸತ್ಯ ಅನ್ನೋದು ವ್ಯಕ್ತಿ, ಆ ವ್ಯಕ್ತಿಯ ಹೆಸರು ಯೇಸು. ಹಲ್ಲೆಲೂಯಾ. ಹಾಗಾದ್ರೆ ದೇವರ ಕೃಪೆಯಿಂದ ಕೊಟ್ಟರೆ ಮಾತ್ರನೇ ಸತ್ಯ ಎಂಬುವ ಯೇಸುವನ್ನು ಅನುಭವಿಸಕ್ಕೆ ಸಾಧ್ಯ. ಓಕೆ, ನಾವು let me come to the principle. Grace, ಕೃಪೆ ಅಂತ ಹೇಳುವಾಗ್ಲೇ ಈಗ ಟುಡೇ ನಾನು ಇವತ್ತು ಯಾವುದ್ರ ಬಗ್ಗೆ ಫೋಕಸ್ ಮಾಡ್ತೇನೆ, I'm not, ಇದನ್ನ ನಾವು ಗ್ರೇಸ್ ಅಂದ್ರೆ ಏನಂತ ಗೊತ್ತು, ಗ್ರೇಸ್ ಅಲ್ಲಿ ಅನೇಕ ಮೆಸೇಜ್ ನ ಕೇಳಿದೀವಿ. ಇವತ್ತು I am going to focus on growing stronger in grace. ನಾವು ಇವತ್ತು ಇರುವ ಲೆವೆಲ್ ಇಂದ ಇನ್ನೊಂದು ಲೆವೆಲ್ ಆದ ಕೃಪೆಯನ್ನು ಅನುಭವಿಸೋದು ಹೇಗೆ, ಈಗಿರುವ ಕೃಪೆ ಇಂದ ಇನ್ನೊಂದು ಲೆವೆಲ್ ಆದ ಅಡ್ವಾನ್ಸ್ ಲೆವೆಲ್ ಆದ ಕೃಪೆಯನ್ನು ಅನುಭವಿಸೋದು ಹೇಗೆ, ಆ ಕೃಪೆಯನ್ನು ನಾವು ಹೇಗೆ ಅನುಭವಿಸೋದು, ಅದಕ್ಕೋಸ್ಕರ ನಾನೇನಾದ್ರೂ ಮಾಡ್ಬೇಕಾ, ಇಲ್ಲ ಅದು ನನಗೆ ಆಟೋಮೆಟಿಕ್ ಆಗಿ ಬರುತ್ತಾ, ಅದು ಹೇಗೆ ಆ ರೆಲಮ್ ಅಲ್ಲಿ ಇನ್ನೂ ದೊಡ್ಡ ಕೃಪೆಯಲ್ಲಿ ನಾನು ನಡೆಯೋದು ಅಂತ ನಿಯಮಗಳನ್ನ ಹೇಳ್ತೀನಿ. ತುಂಬಾ ಗಮನದಿಂದ ಕೇಳಿ. I'll start with this simple example. <clears throat> Growing grace, ಒಂದು ಕೃಪೆಯಿಂದ ಇನ್ನೊಂದು ಕೃಪೆಗೆ, ಇಲ್ಲ ಕೃಪೆಯಲ್ಲಿ ಬೆಳೆಯೋದು, ಇಲ್ಲ ಕೃಪೆ ಇನ್ನೂ ಹೆಚ್ಚಾದ ಕೃಪೆಯನ್ನು ಅನುಭವಿಸೋದು. First let me clarify this. ಇದು ಈಗ ನಾನು ನಿಮಗೆ ಒಂದು 100 ರುಪೀಸ್ ಕೊಟ್ಟಿದ್ದೀನಿ ಅನ್ಕೊಳ್ಳಿ, 100 ರೂಪಾಯಿ ಕೊಟ್ಟಿದ್ದೀನಿ. ಈಗ ಇನ್ನೂ ಜಾಸ್ತಿ ದುಡ್ಡು ಬೇಕು ಅಂದಾಗ ನಾನೊಂದು ಇನ್ನೊಂದು 1000 ರೂಪಾಯಿ ಕೊಡ್ತೀನಿ. ಈಗ ನಿಮ್ಮ ಹತ್ರ ಜಾಸ್ತಿ ಕೊಡಿ ಅಂತ ನನ್ನ ಇಲ್ಲಿ ಇರೋದನ್ನ ಎತ್ತು ಕೊಡ್ತಾ ಇದ್ದೀನಿ. ಆ ರೀತಿಯ ಕಾರ್ಯನ ನೀವು ನಿಮ್ಮಲ್ಲಿ ಕೃಪೆ ಹೆಚ್ಚಾಗುವುದು ಅಂದ್ರೆ ದೇವರು ಬರೀ 10 ರೂಪಾಯಿ ವ್ಯಾಲ್ಯೂ ಅಷ್ಟು ಕೃಪೆ ಕೊಟ್ಟಿದ್ದಾರೆ, ಇನ್ನು ಜಾಸ್ತಿ ಕೃಪೆ ಕೊಡೋದ ಕೇಳಿದ ಕೂಡಲೇ ಈಗ 1000 ರೂಪಾಯಿ ವ್ಯಾಲ್ಯೂ ಅಷ್ಟು ಕೃಪೆ ಕೊಡ್ತಾ ಇದ್ದಾರೆ ಅನ್ನುವ ಅರ್ಥನ ಇಲ್ಲ, ದೇವರು ಅವರನ್ನು ಆತನ ಪರಿಪೂರ್ಣವಾಗಿ ನಿಮಗೆ ಕೊಟ್ಟಿದ್ದಾರ? ಎಷ್ಟು ಜನಕ್ಕೆ ಅರ್ಥ ಆಗ್ತಾ ಇದೆ? ನೆಟಾ? Should I on my hotspot? Okay. Praise the Lord. Praise you, Jesus. Glory to God. Right. So, ಹಾಗಾದ್ರೆ ದೇವರಿಗೆ ಆ ಕೃಪೆಯನ್ನು ಅವರ ಫುಲ್ ಕೆಪಾಸಿಟಿಯಲ್ಲಿ ಕೊಟ್ಬಿಟ್ಟಿದ್ರೆ, what does it mean to say grow in grace, have more grace, grace upon grace, ಕೃಪೆಯ ಮೇಲೆ ಕೃಪೆ, ಇನ್ನೂ ಹೆಚ್ಚಾದ ಕೃಪೆ, ಕೃಪೆ ಇನ್ನೂ ಜಾಸ್ತಿ ಆಗ್ಲಿ, ಅಂದ್ರೆ ಏನರ್ಥ? ಈಗ ಅಂತ ವಾಕ್ಯಗಳೆಲ್ಲ ಇದೆ. I will come back to the so foundation set ಮಾಡ್ಬಿಡ್ತೀನಿ. ಇದರ ಅರ್ಥ ನಿಮಗೆ ಇಲ್ಲದೆ ಇರುವುದನ್ನ ಏನೋ ಮತ್ತೆ ಕೊಡ್ತಾ ಇದ್ದಾರೆ ಅಂತ ಅಲ್ಲ. ಕೃಪೆ ಅನ್ನೋದು ಯೇಸು ನಿಮ್ಮಲ್ಲಿ ಪರಿಪೂರ್ಣವಾಗಿ ಇದ್ದಾರೆ. ಆದ್ರೆ ನೀವು ಆತನನ್ನ ಎಷ್ಟರ ಮಟ್ಟಿಗೆ ನೀವು ಅನುಭವಿಸ್ತಾ ಇದ್ದೀರೋ, ಎಷ್ಟರ ಮಟ್ಟಿಗೆ ನಿಮ್ಗೆ ಅವರ ಬಗ್ಗೆ ಜ್ಞಾನ ಇದೆಯೋ, ಎಷ್ಟರ ಮಟ್ಟಿಗೆ ನಿಮಗೆ ಅವರ ಬಗ್ಗೆ ತಿಳುವಳಿಕೆ ಇದೆಯೋ, ಅಷ್ಟೇ ಲೆವೆಲ್ ಕೃಪೆ ನಿಮ್ಮಲ್ಲಿ ಇದೆ ಅಂತ ಅರ್ಥ. ಎಷ್ಟು ಜನಕ್ಕೆ ಅರ್ಥ ಆಯ್ತು? ಅರ್ಥ ಆಗ್ಲಿಲ್ಲ. How do I explain this? So first of all, let me explain this. ಕೃಪೆ ಅನ್ನೋದು ದೇವರನ್ನು ಅರಿತು ಆತನನ್ನು ಅನುಭವಿಸುವ ಒಂದು ಎಬಿಲಿಟಿ. ದೇವರನ್ನು ಸ್ವೀಕಾರ ಮಾಡಿ ಒಪ್ಪಿಕೊಂಡು ಅಂಗೀಕರಿಸಿಕೊಂಡು ಆತನನ್ನು ಅನುಭವಿಸೋದೇ ಗ್ರೇಸ್. ಗ್ರೇಸ್ ಕೃಪೆಯಾಗಿ ಆತನನ್ನು ಅನುಭವಿಸೋಕೆ ಸಿಗುವ ಭಾಗ್ಯ. ಭಾಗ್ಯ ಇದ್ದಾರೆ ನಿಮಗೆ, ಭಾಗ್ಯವಂತರು ನೀವು. Bless you. So ನಾನು ಸ್ಕ್ರಿಪ್ಚರ್ಸ್.